ಹಲೋ, ನಮಸ್ಕಾರ ಎಲ್ರಿಗೂ. ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬದ ಆಚರಣೆ ಹೇಗೆ ಆಯಿತು ಅಂತ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ ಊರಲ್ಲಿರೋ ನಮ್ಮ ಮನೆಗೆ ಹೋಗಿದ್ವಿ. ಮೊದಲನೇ ದಿನ ಗೌರಿ ಹಬ್ಬ. ಸೊ ಗೌರಿ ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ತಯಾರಿ ನಮ್ಮತ್ತೆ ಮಾಡ್ಕೊಂಡಿದ್ರು. ನಾನು ಸಹ ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿದೆ. ಗೌರಿ ಹಬ್ಬಕ್ಕೆ ನಾವು ಬಾಗಿಣನ ರೆಡಿ ಮಾಡ್ಕೊತೀವಿ. ಬಾಗಿಣ ಎಲ್ಲ ರೆಡಿ ಮಾಡಿದ್ಮೇಲೆ ಮನೆಯಲ್ಲೇ ಬಾಗಿಣನ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲೂ ಸಹ ಗೌರಿ ದೇವಿನ ಕೂಡಿಸಿರ್ತಾರೆ. ಗೌರಿ ದೇವಿ ಮುಂದೆ ಬಾಗಿಣನ ಇಟ್ಟು ಪೂಜೆ ಮಾಡಿ ಹಾಗೆ ಗೌರಿ ದೇವಿಗೆ ಬಾಗಿಣನ ಅರ್ಪಿಸಿ ನಾವು ಮನೆಗೆ ವಾಪಸ್ ಬರ್ತೀವಿ. ಮದುವೆ ಆಗಿರೋರಿಗೆ ಬಾಗಿಣ 2 ಸೆಟ್ ರೆಡಿ ಮಾಡ್ಕೊತಾರೆ. ಹಾಗೆ ಮದುವೆ ಆಗದಿರೋ ಹೆಣ್ಮಕ್ಳಿಗೆ ಒಂದು ಸೆಟ್ ಬಾಗಿಣನ ರೆಡಿ ಮಾಡ್ಕೊತಾರೆ. ಮೊದಲು ಮೊರಗಳಿಗೆ ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೆ ಎಲೆ ಅಡಿಕೆ ಇಟ್ಟು ಅದರೊಳಗೆ ಅರಿಶಿನ ಕುಂಕುಮ ಇಟ್ಟು ಹಾಗೆ ಅದರೊಳಗೆ ತೆಂಗಿನಕಾಯಿ, ಬಾಳೆಹಣ್ಣು, ಚೇಪೆಕಾಯಿ, ಹೂವು, ಅಕ್ಕಿ, ಬೇಳೆ ಹಾಗೆ ಬಾಗಿಣದ ಸಾಮಾನುಗಳನ್ನು ಇಟ್ಟು ಇನ್ನೊಂದು ಮೊರನ ಒಂದು ಮೊರದ ಮೇಲೆ ಮುಚ್ತಾರೆ. ವಿಡಿಯೋ ನೋಡ್ತಾ Swarna Gowri ವ್ರತದ ಬಗ್ಗೆ ಒಂದು ಕಥೆಯನ್ನು ಕೇಳೋಣ ಬನ್ನಿ. ಘೋರ ತಪವಾಚರಿಸಿ ಶಿವನನ್ನು ವರಿಸಿ ಕೈಲಾಸವಾಸಿಯಾದ ಪಾರ್ವತಿಗೆ ಒಮ್ಮೆ ತನ್ನ ತವರು ಮನೆಗೆ ಬರುವ ಬಯಕೆಯಾಯಿತು. ಹಿಮವಂತನ ಮಗಳಾಗಿ ಜನಿಸಿ ಹಿಮಾಲಯವನ್ನೇ ತನ್ನ ತವರಾಗಿ ಪಡೆದಿದ್ದಳು. ರುದ್ರದೇವರ ಅನುಮತಿ ಪಡೆದು ಭೂಲೋಕಕ್ಕೆ ಬಂದ ದಿನವೇ ಭಾದ್ರಪದ ಶುಕ್ಲ ತೃತೀಯ. ಮತ್ಸ್ಯಪುರಾಣದಲ್ಲಿ ಪಾರ್ವತೀ ದೇವಿಗೆ ಗೌರಿ ಎಂಬ ಹೆಸರು ಬಂದ ಕಥೆ ಇದೆ. ಪಾರ್ವತಿ ಮೂಲತಃ ಕಪ್ಪು ಬಣ್ಣದವಳಾಗಿರುತ್ತಾಳೆ. ಒಮ್ಮೆ ಶಿವನು ಪಾರ್ವತಿಯನ್ನು ಕಾಳಿ ಎಂದು ಸಂಬೋಧಿಸುತ್ತಾನೆ. ಕಾಳಿ ಎಂಬ ಪದ ಕತ್ತಲು ಮತ್ತು ಕಪ್ಪು ಬಣ್ಣವನ್ನು ಹೇಳುತ್ತದೆ. ಪಾರ್ವತಿ ಕಾಳಿ ಎಂದು ಕರೆಯಲ್ಪಟ್ಟಿದ್ದನ್ನು ಅವಹೇಳನ ಎಂದು ಭಾವಿಸಿ ಬ್ರಹ್ಮನ ಕುರಿತು ತಪಸ್ಸು ಮಾಡಿ ತನ್ನ ಬಣ್ಣವನ್ನು ಬದಲಿಸುವಂತೆ ಕೋರಿ ತನ್ನ ವರ್ಣವನ್ನು ಬದಲಿಸಿಕೊಂಡಿದ್ದರಿಂದ ಗೌರಿ ಎಂಬ ಹೆಸರು, ಅರ್ಥಾತ್ ಬಿಳಿ ಬಣ್ಣ ಅಥವಾ ಸ್ವರ್ಣವರ್ಣ. Swarna Gowri ವ್ರತದ ಹೆಸರು ಸೂಚಿಸುವಂತೆ ಸ್ವರ್ಣ ಬಣ್ಣದಲ್ಲಿ ಹೊಳೆಯುವ ಗೌರಿಯ ಪೂಜಿಸುವುದು ಎಂದರ್ಥ. ಪೂರ್ವಕಾಲದಲ್ಲಿ ವಿಮಲಾಪುರ ಪಟ್ಟಣವನ್ನು ಚಂದ್ರಪ್ರಭರಾಜನು ಸತ್ಯಧರ್ಮಗಳಿಂದ ಪರಿಪಾಲಿಸುತ್ತಿದ್ದನು. ಆತನಿಗೆ ಸೌಂದರ್ಯ ನಿಧಿಗಳಾದ ಇಬ್ಬರು ಪತ್ನಿಯರಿದ್ದರು. ಚಂದ್ರಪ್ರಭನು ಅರಣ್ಯದಲ್ಲಿ ಬೇಟೆಯಾಡುತ್ತಿರುವಾಗ ದೂರದಲ್ಲಿ ಒಂದು ರಮಣೀಯವಾದ ಸರೋವರವು ಗೋಚರಿಸಿತು. ಅಲ್ಲಿ ಅನೇಕ ಮಂದಿ ಅಪ್ಸರ ಸ್ತ್ರೀಯರು ವ್ರತಾಚರಣೆ ಮಾಡುತ್ತಿರುವುದನ್ನು ಕಂಡು ಅವರನ್ನು ಕುರಿತು, ಎಲೈ ಸೌಭಾಗ್ಯವತಿಯರೇ, ನೀವು ಮಾಡುತ್ತಿರುವ ದೇವತಾ ಪೂಜೆ ಯಾವುದು ಎಂದು ಕೇಳಲು ಅವರುಗಳು, ನಾವು ಅತ್ಯಂತ ಪುಣ್ಯಕರವಾದ Swarna Gowri ವ್ರತವನ್ನು ಮಾಡುತ್ತಿದ್ದೇವೆ. ಈ ವ್ರತವನ್ನು ಭಾದ್ರಪದ ಮಾಸ ಶುದ್ಧ ತದಿಗೆ ದಿನಗಳಲ್ಲಿ ಆಚರಿಸಬೇಕು. ನಸುಕಿನಲ್ಲಿ ಎದ್ದು ಮಂಗಳ ಸ್ನಾನದ ನಂತರ ಮಂಟಪವನ್ನು ನಿರ್ಮಿಸಿ ಹೂವುಗಳು ಮತ್ತು ಮಾವಿನ ಎಲೆಗಳಿಂದ ಅಲಂಕರಿಸಿ ಮಣ್ಣಿನ ಅಥವಾ ಅರಿಶಿನದ ಗೌರಿಯನ್ನು ಬೆಳ್ಳಿಯ ಕಲಶ, ಕುಂಕುಮ ಮತ್ತು ಅರಿಶಿನದಿಂದ ಅಲಂಕರಿಸಬೇಕು. ಕಲ್ಪೋಕ್ತ ಪ್ರಕಾರ ಗಂಧ, ಧೂಪದೀಪಗಳಿಂದ ಆರಾಧಿಸಿ 16 ಗಂಟಿರುವ ದೋರಗ್ರಂಥಿಯನ್ನು ಪೂಜಿಸಿ ನಂತರ ಅದನ್ನು ಕಟ್ಟಿಕೊಳ್ಳಬೇಕು. ಮೊರದ ಬಾಗಿನವನ್ನು ದೇವಿಗೆ ಅರ್ಪಿಸಿ ನಂತರ ಮುತ್ತೈದರಿಗೆ ಬಾಗಿನ ಕೊಡಬೇಕು. ಆರತಿಯ ನಂತರ ಸ್ವರ್ಣಗೌರಿಯನ್ನು ಹೊಳೆ, ಕೆರೆ ಅಥವಾ ಬಾವಿಯಲ್ಲಿ ವಿಸರ್ಜಿಸಬೇಕು. ಹೀಗೆ 16 ವರ್ಷಗಳು ಕ್ರಮವಾಗಿ ಈ ವ್ರತವನ್ನು ಆಚರಿಸಬೇಕು ಎಂದು ಹೇಳಿದ ಅವರ ಮಾತನ್ನು ಕೇಳಿ ರಾಜನು ಭಕ್ತಿಯಿಂದ ಅವರು ಹೇಳಿದ ಪ್ರಕಾರ ಅಲ್ಲಿಯೇ ವ್ರತವನ್ನು ಆಚರಿಸಿ ದೋರಗ್ರಂಥಿಯನ್ನು ಧರಿಸಿ ಅರಮನೆಗೆ ಹಿಂದಿರುಗಿ ತನ್ನ ಹೆಂಡತಿಯರಿಗೂ ಈ ಸಂಗತಿಯನ್ನು ತಿಳಿಸಿ ಆ ಪವಿತ್ರ ದಾರವನ್ನು ಇಬ್ಬರಿಗೂ ಕೊಟ್ಟನು. ಕಿರಿಯ ರಾಣಿಯು ಆ ದಾರವನ್ನು ಭಕ್ತಿಯಿಂದ ತೆಗೆದುಕೊಂಡು ವ್ರತವನ್ನು ಆಚರಿಸಿ ಇಷ್ಟಾರ್ಥಗಳನ್ನು ಪಡೆದು ಆನಂದದಿಂದ ಇದ್ದಳು. ಹಿರಿಯ ಹೆಂಡತಿಯು ವ್ರತವನ್ನು ದೂರೀಕರಿಸಿದ ಪಾತಕದಿಂದ ತೊಂದರೆಗೊಳಗಾಗಿ ರಾಜನಿಂದ ದೂಷಿಸಲ್ಪಟ್ಟವಳಾಗಿ ಅರಣ್ಯಕ್ಕೆ ಹೋಗಿ ಉಪವಾಸ ವ್ರತವನ್ನು ಕೈಗೊಂಡಳು. ಅಲ್ಲಿಯೂ ತನ್ನ ಉದ್ದೇಶ ಫಲಕಾರಿಯಾಗದಿರಲು ಸ್ವರ್ಣಗೌರಿಯನ್ನೇ ಧ್ಯಾನಿಸುತ್ತಾ ಕುಳಿತುಕೊಳ್ಳಲು ಸಂತುಷ್ಟಗೊಂಡು ಸ್ವರ್ಣಗೌರಿಯು ಪ್ರತ್ಯಕ್ಷಳಾಗಿ ಆಕೆಗೆ ಸೌಭಾಗ್ಯವನ್ನು, ಇಷ್ಟಾರ್ಥ ಸಿದ್ಧಿಗಳನ್ನು ನೀಡಿ ಅಂತರ್ಧ್ಯಾನಳಾದಳು. ಸಂತೋಷದಿಂದ ರಾಣಿಯು ತನ್ನ ಪತಿಗೃಹಕ್ಕೆ ಮರಳಿ ಸಕಲೈಶ್ವರ್ಯ ಸಹಿತ ಅನೇಕ ಕಾಲ ಸುಖವಾಗಿದ್ದು ನಂತರ ಪತಿ ಸಹಿತ ಶಿವಲೋಕ ಹೊಂದಿ ಕೈವಲ್ಯ ಮುಕ್ತಿಯನ್ನು ಪಡೆದಳು. ಆದ್ದರಿಂದ ಈ ಸ್ವರ್ಣಗೌರಿ ವ್ರತವನ್ನು ಪ್ರತಿ ವರ್ಷವೂ ಯಾರು ಭಾದ್ರಪದ ಶುದ್ಧ ತದಿಗೆ ದಿನಗಳಲ್ಲಿ ಆಚರಿಸುವರೋ ಅವರಿಗೆ ಸಮಸ್ತ ಇಷ್ಟಾರ್ಥ ಸಿದ್ಧಿಯು, ಪುತ್ರ ಪೌತ್ರಾಭಿವೃದ್ಧಿಯು, ಮೋಕ್ಷವೂ ದೊರೆಯುವುದೆಂದು ಪರಮೇಶ್ವರನು ಷಣ್ಮುಖ ಸ್ವಾಮಿಗೆ ಹೇಳಿದ ಈ ಸ್ವರ್ಣಗೌರಿ ವ್ರತ ಕಥೆಯನ್ನು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಿದರು. ಕತೆ ಹೇಗಿತ್ತು? ಈ ಕಥೆನ ನಾನು ಮಲ್ಲಿಗೆ ಕ್ಯಾಲೆಂಡರಲ್ಲಿ ಇನ್ಫಾರ್ಮೇಷನ್ ಸಿಕ್ತು, ಸೊ ಅದಕ್ಕೆ ಶೇರ್ ಮಾಡೋಣ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ತಾ ಇದ್ದೀನಿ.
ಬಾಗಿಣನ ತಗೊಂಡೋಗಿ ದೇವಸ್ಥಾನದಲ್ಲಿ ಗೌರಿ ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಿದ ಮೇಲೆ ಅಲ್ಲಿ ಪುರೋಹಿತರ ಹೆಂಡತಿ ಇರ್ತಾರೆ. ಸೊ ಅವ್ರಿಗೇನೆ ನಾವು ಬಾಗಿಣನ ಕೊಟ್ಬಿಟ್ಟು ಅವರಿಗೆ ಅರಿಶಿನ ಕುಂಕುಮ ಕೊಡ್ತೀವಿ. ಅವರು ನಮಗೆ ಅರಿಶಿನ ಕುಂಕುಮ ಹಚ್ಚಿ ಕೈಗೆ ಕಂಕಣನ ಕಟ್ಟಿ ಒಂದು ಮೊಗರದ ಬಾಗಿಣನ ಅವ್ರು ತಗೊತಾರೆ, ಇನ್ನೊಂದು ಮೊರದ ಬಾಗಿಣನ ನಾವು ಮನೆಗೆ ವಾಪಸ್ ತಗೊಂಡು ಬರ್ತೀವಿ. ಮದುವೆ ಆಗದಿರೋ ಹೆಣ್ಮಕ್ಳಾದರೆ ಒಂದೇ ಸೆಟ್ ಬಾಗಿಣ ಇರುತ್ತೆ, ಅದನ್ನು ಅವ್ರ ಹತ್ರ ಮತ್ತೆ ಅರಿಶಿನ ಕುಂಕುಮ ಹಚ್ಚಿಸ್ಕೊಂಡು ಅದೇ ಮೊರದ ಬಾಗಿಣನ ವಾಪಸ್ ಮನೆಗೆ ತಗೊಂಡು ಬರ್ತಾರೆ. ಸಂಜೆ ಅದೇ ಬಾಗಿಣದಲ್ಲಿರೋ ಅಕ್ಕಿ, ಬೇಳೆ ಹಾಗೆ ಅದರಲ್ಲಿರೋ ಹಣ್ಣುಗಳು ಎಲ್ಲನೂ ತಗೊಂಡೋಗಿ ನಾವು ಗೌರಿ ದೇವಿಗೆ ಮಡಿಲಕ್ಕಿಯನ್ನು ಕಟ್ಟು ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿಕೊಂಡು ಮನೆಗೆ ವಾಪಸ್ ಬರ್ತೀವಿ.
ಗೌರಿ ಹಬ್ಬ ಆಗಿದ ಮರುದಿನಾನೇ ಗಣೇಶ ಚತುರ್ಥಿ ಬರುತ್ತೆ ಅಲ್ವಾ? ಸೊ ಗಣೇಶನ ಪೂಜೆಯೂ ಸಹ ನಮ್ಮ ಮನೇಲಿ ಮಾಡಿದ್ವಿ. ಮನೆಯಲ್ಲಿ ಗಣಪತಿ ಪೂಜೆ ಮಾಡಿದ ಮೇಲೆ ನಾಗರ ಕಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು, ನಾಗರ ಕಲ್ಲಿಗೆ ಹಾಲೆರೆದುಕೊಂಡು, ಹಾಗೆ ಹುತ್ತಕ್ಕೆ ಸಹ ಪೂಜೆ ಮಾಡಿಕೊಂಡು ಬಂದ್ವಿ.
ಹೀಗಿತ್ತು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ಆಚರಣೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ವಾಚ್ ಮಾಡಿ. Stay tuned for more videos. Thank you for watching. Jai Shriram, Jai Anjaneya, Jai Ganesha.